ನಾವು ಅಕ್ಕಿ, ಬೇಳೆ, ಬೆಲ್ಲ, ಕಾಫಿ ಪುಡಿ ಎಲ್ಲ ಮನೇಲಿ ತಗೊಂಡೋಗಿ ಹೊಳೆ ದಾಟಕ್ ಆಗ್ತಿರ್ಲಿಲ್ಲ. ಅಂತ ಸ್ಥಿತಿಲಿದ್ದು ಕಾಡೊಳಗಿದ್ದವ್ರು. ನಮ್ಮಲ್ಲಿ ನಮ್ಮ ಅಪ್ಪ ದರ್ಕೊಡ್ತಾ ಇದ್ರು, ಹಿಂಗ್ ತಗೊಂಡೋಗಿ ಕೂತ್ರೆ ಇದೇ ಇಷ್ಟು ಜಾಗದಲ್ಲಿ ಒಂದ್ ಕಲ್ಲಿ ದರ್ಕಾಗ್ತಿತ್ತು, ಅಷ್ಟು ದಪ್ಪ ದರ್ಕ್ ಬೀಳೋದು. ಒಂದೊಂದ್ ಮರ ಹೀಗ್ ತಪ್ಪಿ ಹಿಡಿಬೇಕಿತ್ತು ಇಬ್ರು ಮೂರು ಜನ, ಅಂತ ಮರಗಳಿದ್ವು. ರಸ್ತೆ ಮಾಡದೇ ಇದ್ದ 6 ತಿಂಗಳು ನಮಗೆ ಸೇತುವೆ ಇಲ್ಲದೆ ಇದ್ದಂತ ಊರಿನಲ್ಲಿ ನಮಗೆ ಬಿಟ್ಟರೆ ಸಾಕಾಗಿತ್ತು, ನಾವು ಮುಳುಗಡೆಗೆ ಒಪ್ಕೊಂಡಿದ್ವಿ. ಇವ್ರೇನ್ ಮಾಡಿದ್ರು, ಆ ನಾಟ ಸಾಗ್ಸಕ್ಕೆ ಪ್ರತಿ ಹಳ್ಳಿಗೂ ರಸ್ತೆ ಮಾಡಿದ್ರು. ದಿನ 10-20 ಲೋಡ್ ನಾಟ ಹೋಯ್ತು. ಇಡೀ ಕಾಡು ನಾಶ ಮಾಡಿ ನಾವೇನು ಒತ್ತುವರಿದಾರರು ಅಂತಿದ್ರಲ್ಲ, ಸರ್ಕಾರ ಡ್ಯಾಮ್ ಮಾಡಿ ಕಾಡು ನಾಶ ಮಾಡಿ ಎಷ್ಟು ನಾಟ ಸಾಗಿಸಿದ್ದಾರೆ ಅದ್ರ ಲೆಕ್ಕ ಕೊಳ್ಳಿ ಇವರು. ಏನು ಅರಣ್ಯದ ಇಲ್ಲಿ ಮಲೆನಾಡಿದವ್ರ ವಿರುದ್ಧ ಹೋರಾಟ ಮಾಡ್ತಾ ಇರೋರು ತಾಕತ್ತಿದ್ರೆ ಎಷ್ಟು ಅರಣ್ಯ ನಾಶ ಆಗಿದೆ ಅಂತ KPC ಕೇಳಿ, ಎಷ್ಟು ಅರಣ್ಯ ನಾಶ ಮಾಡಿದ್ದು ದುಡ್ಡು ಎಷ್ಟು ಬಂತು ಆ ನಾಟ ಮಾರಿದ್ದು ಅದನ್ನು ಕೇಳಿ. ಈಗ ಸ್ವಾಮಿರಾವ್ ಮಗ ಸುರೇಶ್ ಸ್ವಾಮಿರಾವ್ ಅವರು ನಮ್ಗೆ ಇಲ್ಲೆಲ್ಲ ಸಿಕ್ಕಿದ್ರು, ನಿನ್ನೆ ಅವ್ರ ಮನೆಯಲ್ಲಿ ಚರ್ಚೆ ಮಾಡ್ತಾ ಹೇಳಿದ್ರು. ಅವ್ರು ಹೋದ್ರ ಅವರು ಸಮೇತ ಹೇಳಿದ್ರು, ಇವ್ರೇನಾದ್ರು ಹೋರಾಟ ಮಾಡ್ತಾರಲ್ಲ ನಮ್ಮ ರೈತರ ವಿರುದ್ಧ, ಯಾತಕ್ಕಾಗಿ ಹೋರಾಟ ಮಾಡ್ತಾರೆ ಅನ್ನೋದು ಮತ್ತೆ ಇನ್ನೊಂದ್ಸರಿ ಮಾತಾಡೋಣ. ಇವರು ಇದೇ MPM ಮುಚ್ಚಿ ಹೋಗ್ಬಿಟ್ಟಿದೆ ನಮ್ಮ ಭದ್ರಾವತಿಲಿ, ಆದ್ರೂ ಸಮೇತ MPMಗೆ ಇವತ್ತು ಸಮೇತ MPM ಅವರು ಅಕೇಶಿಯ ಬೆಳೀತಿದಾರಲ್ಲ, ಅಕೇಶಿಯಾದಲ್ಲಿ ಒಂದು ಎರೆ ಹುಳ ಹುಟ್ಟಲ್ಲ ಅಲ್ಲಿ ಅಕೇಶಿಯ ಗಿಡದಲ್ಲಿ ಅಕೇಶಿಯ ಬೆಳೀತಾರಲ್ಲ, ತಾಕತ್ತಿದ್ರೆ ಸರ್ಕಾರದ ಮೇಲೆ ಕೇಸ್ ಹಾಕು, ಅಕೇಶಿಯ ಬೆಳಿಬಾರ್ದು ಅಂತ ಮಲೆನಾಡಲ್ಲಿ. ಹೋರಾಟ ಮಾಡ್ತೀಯಲ್ಲಪ್ಪ ನೀನು, ಹೋರಾಟ ಮಾಡು, ಸರ್ಕಾರದ ಮೇಲೆ ಕೇಸ್ ಹಾಕು, ನಾವು ಸರ್ಕಾರದ ಮೇಲೆ ಕೇಸ್ ಹಾಕು, ನಾವು ರೆಡಿ ಇದ್ದೀವಿ.
ಆಕೆಸಿ ಬೆಳಿಬಾರ್ದು ಸುಪ್ರೀಂ ಕೋರ್ಟ್ ಆರ್ಡರ್ ಇದೆ, ಸರ್ಕಾರದ ಆದೇಶ ಬೆಳಿಬಾರ್ದು ಅಂತ.
ಹಾ, ಯಾಕ್ರಿ MPM ಮುಚ್ಚಿ ಹೋಗಿದೆ, MPM ಸಾವಿರಾರು ಎಕರೆ ಇವತ್ತು MPM ಯಾಕೆ ಕೊಟ್ಟಿದ್ದಾರೆ? ಲಾಭಿನ ದುಡ್ಡು ಸಿಗುತ್ತಾ ಅಲ್ಲಿ, ತಿನ್ನಕ್ ಸಿಗುತ್ತಾ?
ಭದ್ರಾವತಿಯಲ್ಲಿ MPM ಕಾರ್ಖಾನೆ ಮುಚ್ಚಿ ಹೋಗಿದೆ.
ಮತ್ತೆ ಲೀಸನ್ನ ಮುಂದುವರ್ಸ್ಯಾರ ನಮ್ಮ ವಕೀಲರು ಶ್ರೀಪಾಲ್ ಶ್ರೀಕರ್, ಶ್ರೀಪಾಲ್ ಅಲ್ಲ ಶ್ರೀಪಾಲ್ ಅವರು ಹೋರಾಟ ಮಾಡ್ತಾ ಇದ್ದಾರೆ ಶಿವಮೊಗ್ಗದಲ್ಲಿ ಅದ್ರ ಪರವಾಗಿ. ಹಾಗೆ ಒತ್ತುವರಿ ಕಾರಣ ಆಗಿದ್ದು ಮುಳುಗಡೆ. ಇದನ್ನ ಈಶ್ವರ್ ಖಂಡ್ರೆ ಅವರು ಗಮನಿಸಬೇಕು. ನಮ್ಮ ಮಲೆನಾಡಿಗೆ ಈ ಏನು ಯಾವುದಿದೆ ಇವ್ರು ಕಾನೂನು ತಂದಿದಾರಲ್ಲ, ಇದು ನಮ್ಮ ಶಿವಮೊಗ್ಗ ಜಿಲ್ಲೆಗೆ ಅನ್ವಯಿಸಬಾರದು. ಯಾಕೆ ಕೇಳಿದ್ರೆ ನಾವು ಆ ರೀತಿ ಇಲ್ಲ. ನಮ್ಮಲ್ಲಿ ನಮ್ಮ ಮುಳುಗಡೆ ಆದವ್ರದ್ದು ಒಂದು ಸ್ವಭಾವ ಇತ್ತು. ನಮ್ಮಲ್ಲಿ 89, 98% ಜನ ಮತ್ತೆ ಕಾಡುವಲ್ಲಿಗೆ ಹೋಗಿದ್ದಾರೆ. ಭೂಮಿಯ ಬಗ್ಗೆ ತಿಳ್ಕೊಬೇಕು. ಇದು ಪರಿಸರವಾದಿಗಳಿಗೆ ಒಂದು ಪಾಠ. ಭೂಮಿ ಅಂದ್ಕೂಡಲೇ ಮಲೆನಾಡು ಬಯಲುಸೀಮೆ ಅಲ್ಲ, ಅಥವಾ ಇದೇ ಒಂದಿಷ್ಟು ಜಾಗ ಅಲ್ಲ. ಭೂಮಿಯ ತೂಕ ಎಷ್ಟು? ಭೂಮಿ ಒಂದು ಸೆಕೆಂಡಿಗೆ 7.5 ಕಿಲೋಮೀಟರ್ ಸ್ಪೀಡ್ ತಿರುಗುತ್ತೆ ಒಂದು ಸೆಕೆಂಡಿಗೆ. ಒಂದು ಗಂಟೆಗೆ ಎಷ್ಟಾಯ್ತು? ಇಂಟು 60 ಇಂಟು 60 ಹಾಕಿ ಇಷ್ಟು ಸ್ಪೀಡ್ ಆಗಿ ತಿರುಗ. ಸ್ಪಷ್ಟವಾಗಿ ಪರಿಸರವಾದಿಗಳು ಅರ್ಧಂಬರ್ಧ ತಿಳ್ಕೊಂಡವರು, ತಿಳುವಳಿಕೆ ಇಲ್ಲದವರು, ನಕಲಿ ಪರಿಸರವಾದಿಗಳು, ಅವರು ಫಸ್ಟ್ ಗಡಿಪಾರು ಮಾಡ್ಬೇಕು ನಾವು.
ಅವನು ಅದೇ ಗೇಟಾಗೆ ಬರಕ್ಕೆ ಹೇಳಿ. ಅಲ್ಲಿ ಮೇಲೆ ಅದಾನೆ ಅನ್ಸುತ್ತೆ.
ಉದ್ದ ಹುಡುಗ ಬ್ಯಾಗ್ ಹಾಕ್ಯಂಡ ನೋಡಿ, ದೊಡ್ಡ ಬ್ಯಾಗು.
ಪೊಲೀಸ್ ಇಲಾಖೆಯಲ್ಲಿ ಕೇಳಿದೆ, ಗಡಿಪಾರಿ ಹಾಗೆಲ್ಲ ಆದೇಶ ಇಲ್ಲ, ಅವಕಾಶ ಇಲ್ಲ ಅಂದ್ರು. ಸರಿ, ಸೂಕ್ತ ಕಾನೂನು ತೆಗೆದುಕೊಳ್ಳಿ, ನಾವು ಎಲ್ಲಾ ಜನರನ್ನ ಗ್ರಾಮವಾರು ಸಹಿ ಸಂಗ್ರಹಿಸಿ ಕೊಡ್ತೇವೆ ಪರಿಸರವಾದಿಗಳ ವಿರುದ್ಧ ಅಂತ.
ಆ ಮೂಲೆಯಲ್ಲಿದ್ದ. ಅಲ್ಲಿ ಹೋದ ನೋಡ್ರಿ ಆ ಮೂಲೆಯಲ್ಲಿ.
ಯಾಕೆಂದ್ರೆ ಇವರಿಗೆ ತಾಕತ್ತಿದ್ರೆ ಪರಿಸರವಾದಿಗಳು ನಮ್ಮ ಉತ್ತರ ಕನ್ನಡ ಜಿಲ್ಲೆ, ಶಿವಮೊಗ್ಗ ಜಿಲ್ಲೆ, ಚಿಕ್ಕಮಗಳೂರು ಜಿಲ್ಲೆ, ಮಂಡ್ಯ ಜಿಲ್ಲೆ, ಮೈಸೂರು ಭಾಗ ಬಿಟ್ಟು, ಚಾಮರಾಜನಗರ ಬಿಟ್ಟು ಉಳಿದ 25 ಜಿಲ್ಲೆಗಳಲ್ಲಿ 10% ಅಲ್ಲ 20% ಅರಣ್ಯ ಬೆಳೆಸಕ್ಕೆ ಹೇಳಿ. 3 ರಿಂದ 4% ಇದೆ, 25% ಬೆಳೆಸ್ಲಿ, ತಾಕತ್ತಿದೆ ಹೋಗಿ ಗಿಡ ನಡೆಸ್ಲಿ. ಆ ಜನರ ಮಧ್ಯ ಅವ್ರಿಗೆ ಉಸಿರಾಡಕ್ಕೆ ಆಮ್ಲಜನಕ ಬೇಕು, ಅವ್ರು ಕಾರ್ಬನ್ ಡೈಆಕ್ಸೈಡ್ ಹೀರ್ಕೊಳ್ಳುವಂತ ವ್ಯವಸ್ಥೆ ಆಗ್ಬೇಕು. ನಾವೇನು ಕಾರ್ಖಾನೆನಾ ಇವರಿಗೆ ಆಮ್ಲಜನಕ ಕೊಡ್ತೀವಿ ಅನ್ನಕ್ಕೆ? ಆಮ್ಲಜನಕ ಕಾರ್ಖಾನೆ ಏನ್ರಿ ಮಲೆನಾಡು? ಹೇಳ್ತಾನೆ ವಾಟ್ಸಪ್ ಮಾಡಿದ್ದ, ನೀವು ಹೇಳುವ ಲೇಖನ ಹೇಗಿತ್ತು ಕೇಳಿದ್ರೆ ಕಿಡ್ನಿ ಇಟ್ಟಲ್ಲಿ ಹೃದಯ ಇಡ್ಬೇಕು, ಹೃದಯ ಇಟ್ಟಲ್ಲಿ ಕಿಡ್ನಿ ಇಡ್ಬೇಕು ಅಂತ. ಇವನಿಗೆ ಹೇಳ್ತೀನಿ, ಭೂಮಿ ಅಂದ್ರೆ ಮಲೆನಾಡು ಬಯಲ್ಸೀಮೆ ಅಲ್ಲ ಸಮ. ಭೂಮಿಯ ತೂಕ ಎಷ್ಟಿದೆ ಅಂತ ಯೂಟ್ಯೂಬ್ ಅಲ್ಲ ಅಥವಾ ಗೂಗಲ್ ಅಲ್ಲಿ ಹೋಗಿ ಹೊಡೆದು ನೋಡ್ಕೋ, ಅದು ತಿರುಗುವ ವೇಗ ಎಷ್ಟು, ಅದ್ರ ತಾಕತ್ತು ಎಷ್ಟು ಅಂತ. ಇವರೆಲ್ಲೋ ಅವ್ನ ಬಯಲ್ಸೀಮೆ ಕಡೆಯವ್ರ ಜೊತೆ ಸೇರ್ಕೊಳ್ಳೋದು, ಅಲ್ಲಿ ಡ್ಯಾಮ್ ತುಂಬ್ಸಕ್ಕೆ ನಾವು ಇಲ್ಲಿ ಮಳೆ ಬರ್ಸ್ಬೇಕು, ಕಾಡು ಬೆಳೆಸ್ಬೇಕು.
ಬ್ಯಾಗ್ ಬೇಕು.
ನಿಮ್ಮೂರಲ್ಲಿ ಕಾಡು ಬೆಳೆಸ್ಕೊಂಡ್ರೆ ಮಳೆ ಬರುತ್ತೆ, ನಮ್ಮೇಲೆ ಯಾಕೆ ಒತ್ತಡ ಇರ್ತೀರಿ? ನಮ್ಮಲ್ಲಿ 38% ಅರಣ್ಯ ಇದೆ, ಪರ್ಸೆಂಟ್ ಬೆಳೆಸಿ ನಾವು ಇಲ್ಲಿ ಬೇಕಾದ್ರೆ 66ಕ್ಕೆ ಹೋಗುತ್ತಾ ನೋಡೋಣ. ನಾವು ಒಂದೊಂದು ಎಕರೆ ಅರಣ್ಯ ಬೆಳೆಸ್ತೀವಿ ರೈತರು.
ಆ ಬ್ಯಾಗ್ ಒಳಗೆ ಒಂದು ಬ್ಯಾಟ್ರಿ ಇಟ್ಟು ಕೊಡು.
ಗೋವಾದ ಸಣ್ಣ ರಾಜ್ಯ ಗೋವಾ, ಗೋವಾದಲ್ಲಿ ಪ್ರತಿ ಜಿಲ್ಲೆಯಲ್ಲಿ 33% ಅರಣ್ಯ ಇದೆ. ದಾಖಲೆ ತೆಗಿರಿ, 33% ಅರಣ್ಯ ಪ್ರತಿ ಜಿಲ್ಲೆಯಲ್ಲಿ ಇದೆ. ನಾವು ಕರ್ನಾಟಕದ ಎಲ್ಲಾ ಜಿಲ್ಲೆಗಳಿಗೂ ನಾವು ಅರಣ್ಯ ಬೆಳೆಸ್ತೀವಿ ಅಂತ ಏನಾದ್ರು ಗುತ್ತಿಗೆ ತಗೊಂಡಿದ್ದೀವಲ್ಲ? ಹೇಳ್ರಿ, ನಾವು ಬೆಳೆಸಕ್ಕಾಗಲ್ಲ. ನಿಮ್ ಜಿಲ್ಲೆ ನೀವು ಬೆಳೆಸ್ಕೊಳ್ರಿ, ನೀವಲ್ಲಿ ಉಸಿರಾಡ್ತಾ ಇರೋದು, ನಾವಲ್ಲ. ನಿಮ್ ಜಿಲ್ಲೆಯಲ್ಲಿ ನಾವು ಇಲ್ಲಿಂದ ಬಿಟ್ಟು ಹೋದ್ರೆ ನಿಮ್ ಜಿಲ್ಲೆಯಲ್ಲಿ ಒಂದ್ ಮೆಟ್ಟು ಜಾಗ ಕೊಡಲ್ಲ ನಮ್ಗೆ. ನಾವು ನಮ್ ಜಿಲ್ಲೆ ಉಳಿಸ್ಕೋಬೇಕು. ಇದನ್ನ ಸ್ಪಷ್ಟವಾಗಿ ಅರ್ಥ ಮಾಡ್ಕೊಳ್ಳಿ. ಯಾಕಂದ್ರೆ ಯಾಕೆ ಮಾತಾಡಕ್ ಹೊರಟೆ ಅಂದ್ರೆ, ಎಲ್ರಿಗೂ ಮಾತಾಡಕ್ ಕೊಡ್ತಾ ನಾವು ಮಾತಾಡಕ್ಕೆ ಅವಕಾಶ ಇಲ್ಲದೆ ಅದು ಕಷ್ಟ.
ದೊಡ್ಡ ಲೈಟ್ ಕೊಡ, ಅಲ್ಲೇ ಇನ್ನೊಂದು ಹೋಗ್ಬಿಡ್ಲಿ
ಅಂತಂದ್ರೆ ಒಂದು ಮಲೆನಾಡಿನ ದೊಡ್ಡ ಸ್ವಭಾವವನ್ನು ಹೇಳ್ಬಿಡ್ತೇನೆ. ನಮ್ಮೊಳಗೆ ತುಂಬಾ ವ್ಯತಿರಿಕ್ತಗಳಿದಾವೆ. ನಾನು ಅವಾಗಲೇ ಹೇಳಿದೆ, ಕುವೆಂಪು ಅವರ ಗೀತೆಯನ್ನ ಹೇಳಿದೆ. ಅವನ ಅಪ್ಪ ಮಾಡಿದ ತುಂಬಾ ಇದೆ, ಅದಕ್ಕೆ ಫೀಸ್ ತಗೊಳ್ಳಲ್ಲ. ಅವನಿಗೆ ಒಂದು ಸಿಟ್ಟಿದೆ, ಆ ಸಿಟ್ಟಿನ ವಿಚಾರ ಈಗ ಬೇಡ, ಯಾಕೆ ಅವನು ಮಾಡ್ತಿದ್ದಾನೆ ಇನ್ನೊಂದ್ ದಿವಸ ತಿಳ್ಕೊಳ್ಳೋಣ. ಹಾಗೆ ಮುಂದೆ ಏನ್ ಮಾಡ್ಬೇಕು ಅನ್ನೋದು ನಮ್ಮ ಮೂಲಭೂತ ಪ್ರಶ್ನೆ. ಅದನ್ನ ಇಲ್ಲಿ ಈ ಸಭೆಯಲ್ಲಿ ಚರ್ಚೆ ಆಗ್ಬೇಕು. ನಾನು ಇದ್ರ ಬಗ್ಗೆ ಈಗಾಗಲೇ ಹೇಳಿದೆ, ನೀವು ಯಾರು ಬಂದಿದ್ದೀರಿ, ಅರಣ್ಯ ಸಮಿತಿಯ ಕಾರ್ಯದರ್ಶಿಗಳು ಅಧ್ಯಕ್ಷರು ಎಷ್ಟು ಜನ ಇದ್ದೀರಿ ಗೊತ್ತಿಲ್ಲ. ಪ್ರತಿ ಗ್ರಾಮ ಗ್ರಾಮಗಳಲ್ಲೂ ನಾವು ಬರ್ತೇವೆ. ಪ್ರತಿ ಗ್ರಾಮದಲ್ಲೂ ಗ್ರಾಮಾರಣ್ಯ ಸಮಿತಿಯ ಹಕ್ಕು ಸಮಿತಿಯ ಒಂದು ಇದ್ ಮಾಡ್ತೀವಿ, ಸಭೆ ಮಾಡ್ತೇವೆ. ಜನರು ಎಲ್ಲ ಮಾಹಿತಿ ಅದರಲ್ಲಿ ಇರ್ಬೇಕು. ಪ್ರತಿಯೊಬ್ರು ಅದರಲ್ಲಿ ನೋಂದಾಯಿಸ್ಕೋಬೇಕು. ಗ್ರಾಮದವರು ಅವರವರ ದಾಖಲಾತಿ ಕೊಡ್ಬೇಕು, ಎಷ್ಟೆಷ್ಟು ಒತ್ತುವರಿ ಮಾಡಿದ್ರಿ ಏನು ಅನ್ನೋದು. ಅವನ್ನೆಲ್ಲ ಕೊಟ್ಟು ನಾವು ಸದನ ಸರ್ಕಾರಕ್ಕೆ ಕೊಡ್ತೇವೆ. ಜೊತೆಗೆ ನ್ಯಾಯಾಲಯಕ್ಕೆ ತಗೊಂಡು ಹೋಗ್ಬೇಕು. ಆ ನ್ಯಾಯಾಲಯಕ್ಕೆ ಹೋಗುವ ಫೀಸ್ ವಿಚಾರದಲ್ಲೂ ನೀವೆಲ್ಲ ಸಹಕಾರ ಕೊಡ್ಬೇಕು. ಜೊತೆಗೆ ಇವತ್ತಿಗೆ ಹೋರಾಟ ಮಾಡಿದ್ವಿ, ಮನೆಗೆ ಹೋದ್ವಿ ಅಂತ ವ್ಯವಹಾರ ಇಲ್ಲ. ನಿಮ್ಮ ಪ್ರತಿ ಗ್ರಾಮ ಗ್ರಾಮಕ್ಕೂ ನಾವು ಬರ್ತೇವೆ. ನಿಮ್ಮ ಗ್ರಾಮದಲ್ಲಿ ಯಾರು ಅರಣ್ಯ ಸಮಿತಿ ಅಧ್ಯಕ್ಷರು ಕಾರ್ಯದರ್ಶಿಗಳು ನೆಟ್ಟ ಕೆಲಸ ಮಾಡಲ್ಲ ಅಂದ್ರೆ ಅವ್ರನ್ನ ತೆಗೆದಾಕ್ತೀವಿ, ಬೇರೆಯವ್ರನ್ನ ತಗೊಂತೀವಿ.
ಅಲ್ಲ, ತೆಗೆದು ಹಾಕಿ ಬೇರೆ
ಖಂಡಿತ ಯಾರು ಒಂದು ತಿಂಗಳಲ್ಲಿ ಕನಿಷ್ಠ ಒಂದ್ 2-3 ದಿವಸ ಊರಿಗಾಗಿ ಕೆಲಸ ಮಾಡ್ತೀನಿ ಅನ್ನೋರು ಬೇಕು ಬಿಟ್ರೆ ನನ್ನ ಸ್ವಾರ್ಥಕ್ಕಾಗಿ ಹೋರಾಟ ಮಾಡೋರು ಬೇಡ. ಆಯ್ತಾ? ಖಡಾಖಂಡಿತವಾಗಿ ಹೇಳ್ತೀನಿ, ನನ್ನ ಸ್ವಾರ್ಥಕ್ಕೆ ಎಲ್ಲವನ್ನು ಲೆಕ್ಕ ಹಾಕುವವರು ನಮಗ್ ಬೇಡ. ನೀವು ಜನರ ಪರವಾಗಿ ಒಂಚೂರು ಕೆಲಸ ಮಾಡ್ಬೇಕು ಅನ್ನೋ ಮನಸ್ಸಿದ್ದವ್ರು ಮುಂದೆ ಬನ್ನಿ. ಅದು ಎಲ್ಲರೂ ಸಿಗುತ್ತೇನ್ರಿ? ನಾನು ಒಂದೇ ಮಾತು ಹೇಳಿದೆ, ಹೊನ್ನಾಚಿ ಶ್ರೀಧರ್ ಅವರೇ, ಮಲೆನಾಡಲ್ಲಿ ಮರಗಳಿಲ್ಲದೆ ಇರ್ಬೇಕು.
ಅದಲ್ಲ ಮಟನ್ ಸಣ್ಣದೈತೆ ಅವತ್ತು.
ಈಗ ಮಾತಾಡ್ತಾ ಇರ್ಬೋದು, ಹಾರ್ಟ್ ಅಟ್ಯಾಕ್ ಆಗಿ ಹೋಗ್ಬೋದು. ನಾನು ಪ್ರತಿಯೊಬ್ಬರು ನಿರ್ಧಾರ ತಗೊಳ್ಳಿ, ನನ್ನ ಬದುಕು ನಶ್ವರ, ನಾನು ಶಾಶ್ವತವಾಗಿ ಈ ಭೂಮಿ ಮೇಲೆ ಇರಕ್ ಬಂದವನಲ್ಲ. ಇವತ್ತು ಪರಿಸರವಾದಿಗಳು ಅದನ್ನೇ ಹೇಳ್ತಾ ಇದ್ದೀನಿ, ಈ ಭೂಮಿ ಮೇಲೆ ಶಾಶ್ವತ ಯಾರು ಅಲ್ಲ. ಸುಮ್ಮನೆ ಜನರಿಗೆ ತೊಂದರೆ ಕೊಡ್ಬೇಡ್ರಿ. ಜನರು ಸಿಡದೆ ಇದ್ರೆ ಸರ್ಕಾರ ಉಳಿಸ್ತಾರೆ. ಒಬ್ಬೊಬ್ಬ ವ್ಯಕ್ತಿ ಯಾವ ಲೆಕ್ಕ ರೀ? ಇದನ್ನ ಹೇಳಲಿಕ್ಕೆ ಇಷ್ಟಪಡ್ತೇನೆ. ತಮ್ಮ ತಪ್ಪನ್ನ ತಿದ್ದುಕೊಳ್ಳೋಕೆ ಪ್ರತಿಯೊಬ್ಬರಿಗೂ ಅವಕಾಶ ಇದೆ. ಮಲೆನಾಡಿನ ಜನರ ಸಾಧನೆಯನ್ನ ಕೆಡುಕುವ ಕೆಲಸವನ್ನು ಯಾವ ಪರಿಸರವಾದಿ ಮಾಡಬಾರ್ದು. ಅದು ಎಲ್ಲಾ ಪರಿಸರವಾದಿಗಳಿಗೂ ಇದೊಂದು ಸಂದೇಶವನ್ನು ಈ ಸಂದರ್ಭ ಕೊಡ್ಲಿಕ್ಕೆ ಇಷ್ಟಪಡ್ತೇನೆ.
ಕೈ ಬತ್ತೆ ಹೋತೇನದು, ಕೈ ಬತ್ತೆ ಹೋತೇನು ಮಾಡಿಲ್ಲ. ಅವ್ರು ಕುತ್ಕೊಂಡಾಗ ಐಡಿಯಾ ಕರೆಕ್ಟ್ ಇಟ್ಟು ಹಿಡ್ಕಣ.
ಹಾಗೆ ಈ ಸರ್ಕಾರ ನಮ್ಮನ್ನ ಅಪರಾಧಿ ಸ್ಥಾನದಲ್ಲಿ ನಿಲ್ಲಿಸಿದೆ. ಯಾಕೆಂದ್ರೆ ಹೇಳ್ತಾ ಇದೆಯಲ್ಲ, ಯಾವ ಇದೇ ಕಂದಾಯ ಇಲಾಖೆಯವರು ಮಾಹಿತಿ ಕೊಡ್ಬೇಕಿತ್ತು ಯಾರಿಗೆ? ಫಾರೆಸ್ಟ್ ಇಲಾಖೆಯವರಿಗೆ 90ನೇ ಇಸ್ವಿ ನೋಟಿಫಿಕೇಶನ್ ಮಾಡುವಾಗ ಇವರು ಕೊಡ್ಲಿಲ್ಲ, ಅವ್ರು ತಗೋಬೇಕಾಗಿತ್ತು. ಅವ್ರು ಹೇಳ್ತಾರೆ ಏನ್ ಗೊತ್ತನೋ, ನಾವು ಮಾಡಿದ್ದಲ್ಲ, ಸ್ಪೆಷಲ್ AC ಮಾಡಿದ್ದು. ಇವ್ರು ಹೇಳ್ತಾರೆ ಸ್ಪೆಷಲ್ AC ಮಾಡಿದ್ದು, ನಮಗ್ ಸಂಬಂಧ ಇಲ್ಲ. ಈ ಸ್ಪೆಷಲ್ ಎಸಿನ ಎಲ್ಲಿ ಹುಡ್ಕೋಣ? ಅರಣ್ಯ ಸಂರಕ್ಷಣಾ ಕಚೇರಿ ಅಂತ ಶಿವಮೊಗ್ಗದಲ್ಲಿದೆ, ತುಂಬಾ ಜನರಿಗೆ ಗೊತ್ತಿರ್ಬೋದು. 3 ಜಿಲ್ಲೆಗೆ ಒಂದು ಅರಣ್ಯ ಸಂರಕ್ಷಣಾ ಕಚೇರಿ. 3 ಜಿಲ್ಲೆಗೆ ಇರೋ ಸಿಬ್ಬಂದಿಗಳು ಎಷ್ಟು ಗೊತ್ತೇನೋ? 6 ಜನ ಸಿಬ್ಬಂದಿಗಳಿದ್ದಾರೆ. 3 ಜಿಲ್ಲೆಯ ಅರಣ್ಯ ಸಂರಕ್ಷಣಾಧಿಕಾರಿಗಳು 3 ಜಿಲ್ಲೆಗೆ ಸಂಬಂಧಪಟ್ಟವರು 6-7 ಸಿಬ್ಬಂದಿಗಳನ್ನು ಇಟ್ಕೊಂಡು ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿದ್ದಾರೆ ಇವರು. ಪಟ್ಟೆ ಬಾಬಾ ಕಡೆಯಿಂದ ಯಾರು ಬಂದಿರ್ಬೋದು. ಪಟ್ಟೆ ಬಾಲಪ್ಪ ಸರ್ಕಲ್ ಇರುವ ಅಷ್ಟು ಮನೆಗಳು, 45-50 ವರ್ಷದ ತೆಂಗಿನ ಮರಗಳು, ಪ್ರತಿ ಮನೆಯು ಫಾರೆಸ್ಟ್ ಇದರಲ್ಲಿದೆ. ಪ್ರತಿ ಗ್ರಾಮದಲ್ಲೂ ಸಮೇತ 500ರಿಂದ 400ರಿಂದ 500 ಮನೆಗಳು ಇವತ್ತು ಹಕ್ಕುಪತ್ರ ಕೊಟ್ಟಿಲ್ಲ, ಫಾರೆಸ್ಟ್ ಜಾಗದಲ್ಲಿದೆ. ಯಾಕೆ ಹಕ್ಕುಪತ್ರ ಕೊಡಕ್ಕಾಗ್ತಿಲ್ಲ? ಹಾಗಾದ್ರೆ ಅಲ್ಲಿ ಮನೆ ಇರ್ಲಿಲ್ವಾ? ಅರಣ್ಯ ಇಲಾಖೆಯವರು ಅದನ್ನ ನೋಡ್ಕೋಬೇಕಾಗಿತ್ತು, ಸ್ಥಳ ಇನ್ಸ್ಪೆಕ್ಷನ್ ಮಾಡಿ ಇವ್ರು ಮಾಡ್ಬೇಕಾಗಿತ್ತು. ಅದನ್ನ ಬಿಟ್ಟು ಇವ್ರು ಮನ್ಸು ಬಂದಂಗೆ ಆಫೀಸಲ್ಲಿ ಕೂತ್ಕೊಂಡು ಮಾಡಿದ್ದಕ್ಕೆ ನಾವು ಹೊಣೆ ಆಗ್ಲಿಕ್ಕಾಗುತ್ತೇನ್ರಿ? ಸರ್ಕಾರಕ್ಕೆ ಇದನ್ನ ಗಮನ ತರ್ಬೇಕು ತಾನೆ. ಈ ರೀತಿ ಗಮನಕ್ಕೆ ತರುವಂತ ಕೆಲಸವನ್ನ ನಾವು ಈ ಸಂದರ್ಭದಲ್ಲಿ ಮಾಡಬೇಕಾಗಿದೆ. ಎಲ್ಲ ವಿಚಾರವನ್ನ ತಮ್ಮ ಗಮನಕ್ಕೆ ತಂದಿದ್ದೀವಿ. ನಂತರದಲ್ಲಿ ಕೊನೆಯಲ್ಲಿ ನಾವೇನು ಮನವಿ ಪತ್ರ ಕೊಡ್ತೀವಿ ಅದನ್ನು ಸಮೇತ ಓದಿ ಹೇಳ್ತೇವೆ. ಈಗ ಶ್ರೀಕರ್ ಅವರೆಲ್ಲೋದ್ರು? ರವೀಂದ್ರ ಅವರು ಒಂದು 5 ನಿಮಿಷ ಮಾತಾಡ್ಬೇಕು. ನಮ್ಮ ರೈತ ಸಂಘದವರು ಮಾಸ್ತಿಕಟ್ಟೆ ರವೀಂದ್ರ ಅವರು 5 ನಿಮಿಷ ಮಾತಾಡ್ಬೇಕು ಅಂತ ಕೇಳಿ. ನಾವು ಅಕ್ಕಿ, ಬೇಳೆ, ಬೆಲ್ಲ, ಕಾಫಿ ಪುಡಿ ಎಲ್ಲ ಮನೇಲಿ ತಗೊಂಡೋಗಿ ಹೊಳೆ ದಾಟಕ್ ಆಗ್ತಿರ್ಲಿಲ್ಲ. ಅಂತ ಸ್ಥಿತಿಲಿದ್ದು ಕಾಡೊಳಗಿದ್ದವ್ರು. ನಮ್ಮಲ್ಲಿ ನಮ್ಮ ಅಪ್ಪ ದೊರಕೊಡ್ತಾ ಇದ್ರು. ಹಿಂಗ್ ತಗೊಂಡೋಗಿ ಕೂತ್ರೆ ಇದೇ ಇಷ್ಟು ಜಾಗದಲ್ಲಿ ಒಂದ್ ಕಲ್ಲಿ ದೊರಕಾಗ್ತಿತ್ತು, ಅಷ್ಟು ದಪ್ಪ ದೊರಕ್ ಬೀಳೋದು. ಒಂದೊಂದ್ ಮರ ಹೀಗ್ ತಪ್ಪಿ ಹಿಡಿಬೇಕಿತ್ತು ಇಬ್ರು ಮೂರು ಜನ, ಅಂತ ಮರಗಳಿದ್ದು. ರಸ್ತೆ ಮಾಡದೇ ಇದ್ದ 6 ತಿಂಗಳು ನಮಗೆ ಸೇತುವೆ ಇಲ್ಲದೆ ಇದ್ದಂತ ಊರಿನಲ್ಲಿ ನಮಗೆ ಬಿಟ್ಟರೆ ಸಾಕಾಗಿತ್ತು. ನಾವು ಮುಳುಗಡೆಗೆ ಒಪ್ಕೊಂಡಿದ್ವಿ. ಇವ್ರೇನ್ ಮಾಡಿದ್ರು, ಆ ನಾಟ ಸಾಗ್ಸಕ್ಕೆ ಪ್ರತಿ ಹಳ್ಳಿಗೂ ರಸ್ತೆ ಮಾಡಿದ್ರು. ದಿನ 10-20 ಲೋಡ್ ನಾಟ ಹೋಯ್ತು. ಇಡೀ ಕಾಡು ನಾಶ ಮಾಡಿ ನಾವೇನು ಒತ್ತುವರಿದಾರರು ಅಂತಿದ್ರಲ್ಲ, ಸರ್ಕಾರ ಡ್ಯಾಮ್ ಮಾಡಿ ಕಾಡು ನಾಶ ಮಾಡಿ ಎಷ್ಟು ನಾಟ ಸಾಗಿಸಿದ್ದಾರೆ ಅದ್ರ ಲೆಕ್ಕ ಕೊಳ್ಳಿ ಇವರು. ಏನು ಅರಣ್ಯದ ಇಲ್ಲಿ ಮಲೆನಾಡಿದವ್ರ ವಿರುದ್ಧ ಹೋರಾಟ ಮಾಡ್ತಾ ಇರೋರು ತಾಕತ್ತಿದ್ರೆ ಎಷ್ಟು ಅರಣ್ಯ ನಾಶ ಆಗಿದೆ ಅಂತ KPC ಕೇಳಿ, ಎಷ್ಟು ಅರಣ್ಯ ನಾಶ ಮಾಡಿದ್ದು, ದುಡ್ಡು ಎಷ್ಟು ಬಂತು ಆ ನಾಟ ಮಾರಿದ್ದು ಅದನ್ನು ಕೇಳಿ. ಈಗ ಸ್ವಾಮಿರಾವ್ ಮಗ ಸುರೇಶ್ ಸ್ವಾಮಿರಾವ್ ಅವರು ನಮ್ಗೆ ಇಲ್ಲೆಲ್ಲ ಸಿಕ್ಕಿದ್ರು, ನಿನ್ನೆ ಅವ್ರ ಮನೆಯಲ್ಲಿ ಚರ್ಚೆ ಮಾಡ್ತಾ ಹೇಳಿದ್ರು. ಅವ್ರು ಹೋದ್ರ, ಅವರು ಸಮೇತ ಹೇಳಿದ್ರು, ಇವ್ರೇನಾದ್ರು ಹೋರಾಟ ಮಾಡ್ತಾರಲ್ಲ ನಮ್ಮ ರೈತರ ವಿರುದ್ಧ, ಯಾತಕ್ಕಾಗಿ ಹೋರಾಟ ಮಾಡ್ತಾರೆ ಅನ್ನೋದು ಮತ್ತೆ ಇನ್ನೊಂದ್ಸರಿ ಮಾತಾಡೋಣ. ಇವರು ಇದೇ MPM ಮುಚ್ಚಿ ಹೋಗ್ಬಿಟ್ಟಿದೆ ನಮ್ಮ ಭದ್ರಾವತಿಲಿ. ಆದ್ರೂ ಸಮೇತ MPMಗೆ ಇವತ್ತು ಸಮೇತ MPM ಅವರು ಅಕೇಶಿಯ ಬೆಳೀತಿದಾರಲ್ಲ, ಅಕೇಶಿಯಾದಲ್ಲಿ ಒಂದು ಎರೆ ಹುಳ ಹುಟ್ಟಲ್ಲ ಅಲ್ಲಿ ಅಕೇಶಿಯ ಗಿಡದಲ್ಲಿ ಅಕೇಶಿಯ ಬೆಳೀತಾರಲ್ಲ, ತಾಕತ್ತಿದ್ರೆ ಸರ್ಕಾರದ ಮೇಲೆ ಕೇಸ್ ಹಾಕು, ಅಕೇಶಿಯ ಬೆಳಿಬಾರ್ದು ಅಂತ ಮಲೆನಾಡಲ್ಲಿ. ಹೋರಾಟ ಮಾಡ್ತೀಯಲ್ಲಪ್ಪ ನೀನು, ಹೋರಾಟ ಮಾಡು, ಸರ್ಕಾರದ ಮೇಲೆ ಕೇಸ್ ಹಾಕು, ನಾವು ಸರ್ಕಾರದ ಮೇಲೆ ಕೇಸ್ ಹಾಕು, ನಾವು ರೆಡಿ ಇದ್ದೀವಿ.
ಆರ್ಟಿಸಿ ಬೆಳಿಬಾರ್ದು ಅಂತ ಸುಪ್ರೀಂ ಕೋರ್ಟ್ ಆರ್ಡರ್ ಇದೆ, ಸರ್ಕಾರದ ಆದೇಶ ಇದೆ, ಆರ್ಟಿಸಿ ಬೆಳಿಬಾರ್ದು ಅಂತ.
ಯಾಕ್ರಿ MPM ಮುಚ್ಚಿ ಹೋಗಿದೆ, MPM ಸಾವಿರಾರು ಎಕರೆ ಇವತ್ತು MPM ಯಾಕೆ ಕೊಟ್ಟಿದ್ದಾರೆ? ಲಾಭಿನಾ? ದುಡ್ಡು ಸಿಗುತ್ತಾ ಅಲ್ಲಿ? ತಿನ್ನಕ್ ಸಿಗುತ್ತಾ?
ಭದ್ರಾವತಿಯಲ್ಲಿ MPM ಕಾರ್ಖಾನೆ ಮುಚ್ಚಿ ಹೋಗಿದೆ.
ಮತ್ತೆ ಲೀಸನ್ನ ಮುಂದುವರ್ಸ್ಯಾರ ನಮ್ಮ ವಕೀಲರು ಶ್ರೀಪಾಲ್, ಶ್ರೀಕರ್, ಶ್ರೀಪಾಲ್ ಅಲ್ಲ ಶ್ರೀಪಾಲ್ ಅವರು ಹೋರಾಟ ಮಾಡ್ತಾ ಇದ್ದಾರೆ ಶಿವಮೊಗ್ಗದಲ್ಲಿ ಅದ್ರ ಪರವಾಗಿ. ಹಾಗೆ ಒತ್ತುವರಿ ಕಾರಣ ಆಗಿದ್ದು ಮುಳುಗಡೆ. ಇದನ್ನ ಈಶ್ವರ್ ಖಂಡ್ರೆ ಅವರು ಗಮನಿಸಬೇಕು. ನಮ್ಮ ಮಲೆನಾಡಿಗೆ ಈ ಏನು ಯಾವುದಿದೆ ಇವ್ರು ಕಾನೂನು ತಂದಿದಾರಲ್ಲ, ಇದು ನಮ್ಮ ಶಿವಮೊಗ್ಗ ಜಿಲ್ಲೆಗೆ ಅನ್ವಯಿಸಬಾರದು. ಯಾಕೆ ಕೇಳಿದ್ರೆ ನಾವು ಆ ರೀತಿ ಇಲ್ಲ. ನಮ್ಮಲ್ಲಿ ನಮ್ಮ ಮುಳುಗಡೆ ಆಗೋರ್ದು ಒಂದು ಸ್ವಭಾವ ಇತ್ತು. ನಮ್ಮಲ್ಲಿ 89, 98% ಜನ ಮತ್ತೆ ಕಾಡುವಲ್ಲಿಗೆ ಹೋಗಿದ್ದಾರೆ. ಭೂಮಿಯ ಬಗ್ಗೆ ತಿಳ್ಕೋಬೇಕು. ಇದು ಪರಿಸರವಾದಿಗಳಿಗೆ ಒಂದು ಪಾಠ. ಭೂಮಿ ಅಂದ್ಕೂಡಲೇ ಮಲೆನಾಡು ಬಯಲುಸೀಮೆ ಅಲ್ಲ, ಅಥವಾ ಇದೇ ಒಂದಿಷ್ಟು ಜಾಗ ಅಲ್ಲ. ಭೂಮಿಯ ತೂಕ ಎಷ್ಟು? ಭೂಮಿ ಒಂದು ಸೆಕೆಂಡಿಗೆ 7.5 ಕಿಲೋಮೀಟರ್ ಸ್ಪೀಡ್ ತಿರುಗುತ್ತೆ ಒಂದು ಸೆಕೆಂಡಿಗೆ. ಒಂದು ಗಂಟೆಗೆ ಎಷ್ಟಾಯ್ತು? ಇಂಟು 60 ಇಂಟು 60 ಹಾಕಿ ಇಷ್ಟು ಸ್ಪೀಡ್ ಆಗಿ ತಿರುಗ. ಸ್ಪಷ್ಟವಾಗಿ ಪರಿಸರವಾದಿಗಳು ಅರ್ಧಂಬರ್ಧ ತಿಳ್ಕೊಂಡವರು, ತಿಳುವಳಿಕೆ ಇಲ್ಲದವರು, ನಕಲಿ ಪರಿಸರವಾದಿಗಳು, ಅವರು ಫಸ್ಟ್ ಗಡಿಪಾರು ಮಾಡ್ಬೇಕು ನಾವು.
ಅವನು ಅದೇ ಗೇಟಾಗಿ ಬರಕ್ಕೆ ಹೇಳಿ, ಅಲ್ಲಿ ಮೇಲೆ ಅದಾನೆ ಅನ್ಸುತ್ತೆ.
ಉದ್ದ ಹುಡುಗ ಬ್ಯಾಗ್ ಹಾಕ್ಯಂಡ ನೋಡ್ರಿ, ದೊಡ್ಡ ಬ್ಯಾಗು.
ಪೊಲೀಸ್ ಇಲಾಖೆಯಲ್ಲಿ ಕೇಳಿದೆ, ಗಡಿಪಾರಿ ಹಾಗೆಲ್ಲ ಆದೇಶ ಇಲ್ಲ, ಅವಕಾಶ ಇಲ್ಲ ಅಂದ್ರು. ಸರಿ, ಸೂಕ್ತ ಕಾನೂನು ತೆಗೆದುಕೊಳ್ಳಿ, ನಾವು ಎಲ್ಲಾ ಜನರನ್ನ ಗ್ರಾಮವಾರು ಸಹಿ ಸಂಗ್ರಹಿಸಿ ಕೊಡ್ತೇವೆ ಪರಿಸರವಾದಿಗಳ ವಿರುದ್ಧ ಅಂತ.
ಆ ಮೂಲೆಯಲ್ಲಿದ್ದ. ಅಲ್ಲಿ ಹೋದ ನೋಡ್ರಿ ಆ ಮೂಲೆಯಲ್ಲಿ.
ಯಾಕೆಂದ್ರೆ ಇವರಿಗೆ ತಾಕತ್ತಿದ್ರೆ ಪರಿಸರವಾದಿಗಳು ನಮ್ಮ ಉತ್ತರ ಕನ್ನಡ ಜಿಲ್ಲೆ, ಶಿವಮೊಗ್ಗ ಜಿಲ್ಲೆ, ಚಿಕ್ಕಮಗಳೂರು ಜಿಲ್ಲೆ, ಮಂಡ್ಯ ಜಿಲ್ಲೆ, ಮೈಸೂರು ಭಾಗ ಬಿಟ್ಟು, ಚಾಮರಾಜನಗರ ಬಿಟ್ಟು ಉಳಿದ 25 ಜಿಲ್ಲೆಗಳಲ್ಲಿ 10% ಅಲ್ಲ 20% ಅರಣ್ಯ ಬೆಳೆಸಕ್ಕೆ ಹೇಳಿ. 3 ರಿಂದ 4% ಇದೆ, 25% ಬೆಳೆಸ್ಲಿ, ತಾಕತ್ತಿದೆ ಹೋಗಿ ಗಿಡ ನಡೆಸ್ಲಿ ಆ ಜನರ ಮಧ್ಯ. ಅವ್ರಿಗೆ ಉಸಿರಾಡಕ್ಕೆ ಆಮ್ಲಜನಕ ಬೇಕು, ಅವ್ರು ಕಾರ್ಬನ್ ಡೈಆಕ್ಸೈಡ್ ಹೀರ್ಕೊಳ್ಳುವಂತ ವ್ಯವಸ್ಥೆ ಆಗ್ಬೇಕು. ನಾವೇನು ಕಾರ್ಖಾನೆನಾ ಇವರಿಗೆ ಆಮ್ಲಜನಕ ಕೊಡ್ತೀವಿ ಅನ್ನಕ್ಕೆ? ಆಮ್ಲಜನಕ ಕಾರ್ಖಾನೆ ಏನ್ರಿ ಮಲೆನಾಡು? ಹೇಳ್ತಾನೆ ವಾಟ್ಸಪ್ ಮಾಡಿದ್ದ, ನೀವು ಹೇಳುವ ಲೇಖನ ಹೇಗಿತ್ತು ಕೇಳಿದ್ರೆ ಕಿಡ್ನಿ ಇಟ್ಟಲ್ಲಿ ಹೃದಯ ಇಡ್ಬೇಕು, ಹೃದಯ ಇಟ್ಟಲ್ಲಿ ಕಿಡ್ನಿ ಇಡ್ಬೇಕು ಅಂತ. ಇವನಿಗೆ ಹೇಳ್ತೀನಿ, ಭೂಮಿ ಅಂದ್ರೆ ಮಲೆನಾಡು ಬಯಲ್ಸೀಮೆ ಅಲ್ಲ ಸಮ. ಭೂಮಿಯ ತೂಕ ಎಷ್ಟಿದೆ ಅಂತ ಯೂಟ್ಯೂಬ್ ಅಲ್ಲ ಅಥವಾ ಗೂಗಲ್ ಅಲ್ಲಿ ಹೋಗಿ ಹೊಡೆದು ನೋಡ್ಕೋ, ಅದು ತಿರುಗುವ ವೇಗ ಎಷ್ಟು, ಅದ್ರ ತಾಕತ್ತು ಎಷ್ಟು ಅಂತ. ಇವರೆಲ್ಲೋ ಅವ್ನ ಬಯಲ್ಸೀಮೆ ಕಡೆಯವ್ರ ಜೊತೆ ಸೇರ್ಕೊಳ್ಳೋದು, ಅಲ್ಲಿ ಡ್ಯಾಮ್ ತುಂಬ್ಸಕ್ಕೆ ನಾವು ಇಲ್ಲಿ ಮಳೆ ಬರ್ಸ್ಬೇಕು, ಕಾಡು ಬೆಳೆಸ್ಬೇಕು.
ಬ್ಯಾಗ್ ಬೇಕು.
ನಿಮ್ಮೂರಲ್ಲಿ ಕಾಡು ಬೆಳೆಸ್ಕೊಂಡ್ರೆ ಮಳೆ ಬರುತ್ತೆ, ನಮ್ಮೇಲೆ ಯಾಕೆ ಒತ್ತಡ ಇರ್ತೀರಿ? ನಮ್ಮಲ್ಲಿ 38% ಅರಣ್ಯ ಇದೆ, ಪರ್ಸೆಂಟ್ ಬೆಳೆಸಿ ನಾವು ಇಲ್ಲಿ ಬೇಕಾದ್ರೆ 66ಕ್ಕೆ ಹೋಗುತ್ತಾ ನೋಡೋಣ. ನಾವು ಒಂದೊಂದು ಎಕರೆ ಅರಣ್ಯ ಬೆಳೆಸ್ತೀವಿ ರೈತರು.
ಆ ಬ್ಯಾಗ್ ಒಳಗೆ ಒಂದು ಬ್ಯಾಟ್ರಿ ಇಟ್ಟು ಕೊಡು.
ಗೋವಾದ ಸಣ್ಣ ರಾಜ್ಯ ಗೋವಾ, ಗೋವಾದಲ್ಲಿ ಪ್ರತಿ ಜಿಲ್ಲೆಯಲ್ಲಿ 33% ಅರಣ್ಯ ಇದೆ. ದಾಖಲೆ ತೆಗಿರಿ, 33% ಅರಣ್ಯ ಪ್ರತಿ ಜಿಲ್ಲೆಯಲ್ಲಿ ಇದೆ. ನಾವು ಕರ್ನಾಟಕದ ಎಲ್ಲಾ ಜಿಲ್ಲೆಗಳಿಗೂ ನಾವು ಅರಣ್ಯ ಬೆಳೆಸ್ತೀವಿ ಅಂತ ಏನಾದ್ರು ಗುತ್ತಿಗೆ ತಗೊಂಡಿದ್ದೀವಲ್ಲ? ಹೇಳ್ರಿ, ನಾವು ಬೆಳೆಸಕ್ಕಾಗಲ್ಲ. ನಿಮ್ ಜಿಲ್ಲೆ ನೀವು ಬೆಳೆಸ್ಬೇಡ್ರಿ, ನೀವಲ್ಲಿ ಉಸಿರಾಡ್ತಾ ಇರೋದು, ನಾವಲ್ಲ. ನಿಮ್ ಜಿಲ್ಲೆಯಲ್ಲಿ ನಾವು ಇಲ್ಲಿಂದ ಬಿಟ್ಟು ಹೋದ್ರೆ ನಿಮ್ ಜಿಲ್ಲೆಯಲ್ಲಿ ಒಂದ್ ಮೆಟ್ಟು ಜಾಗ ಕೊಡಲ್ಲ ನಮ್ಗೆ. ನಾವು ನಮ್ ಜಿಲ್ಲೆ ಉಳಿಸ್ಕೋಬೇಕು. ಇದನ್ನ ಸ್ಪಷ್ಟವಾಗಿ ಅರ್ಥ ಮಾಡ್ಕೊಳ್ಳಿ. ಯಾಕಂದ್ರೆ ಯಾಕೆ ಮಾತಾಡಕ್ ಹೊರಟೆ ಅಂದ್ರೆ, ಎಲ್ರಿಗೂ ಮಾತಾಡಕ್ ಕೊಡ್ತಾ ನಾವು ಮಾತಾಡಕ್ಕೆ ಅವಕಾಶ ಇಲ್ಲದೆ ಇದ್ರು ಕಷ್ಟ.
ಹೆಡ್ಲೈಟ್ ಥರ ಅಲ್ಲೇ ಇನ್ನೊಂದು ಹೋಗ್ಬಿಡಲಿ.
ಅಂತಂದ್ರೆ ಒಂದು ಮಲೆನಾಡಿನ ದೊಡ್ಡ ಸ್ವಭಾವವನ್ನು ಹೇಳ್ಬಿಡ್ತೇನೆ. ನಮ್ಮೊಳಗೆ ತುಂಬಾ ವ್ಯತಿರಿಕ್ತಗಳಿದಾವೆ. ನಾನು ಅವಾಗಲೇ ಹೇಳಿದೆ, ಕುವೆಂಪು ಅವರ ಗೀತೆಯನ್ನ ಹೇಳಿದೆ. ಅವನ ಅಪ್ಪ ಮಾಡಿದ ತುಂಬಾ ಇದೆ, ಅದಕ್ಕೆ ಫೀಸ್ ತಗೊಳ್ಳಲ್ಲ. ಅವನಿಗೆ ಒಂದು ಸಿಟ್ಟಿದೆ, ಆ ಸಿಟ್ಟಿನ ವಿಚಾರ ಈಗ ಯಾಕೆ ಅವನು ಮಾಡ್ತಿದ್ದಾನೆ ಇನ್ನೊಂದು ದಿವಸ ತಿಳ್ಕೊಳ್ಳೋಣ. ಹಾಗೆ ಮುಂದೆ ಏನ್ ಮಾಡ್ಬೇಕು ಅನ್ನೋದು ನಮ್ಮ ಮೂಲಭೂತ ಪ್ರಶ್ನೆ. ಅದನ್ನ ಇಲ್ಲಿ ಈ ಸಭೆಯಲ್ಲಿ ಚರ್ಚೆ ಆಗ್ಬೇಕು. ನಾನು ಇದ್ರ ಬಗ್ಗೆ ಈಗಾಗಲೇ ಹೇಳಿದೆ, ನೀವು ಯಾರು ಬಂದಿದ್ದೀರಿ, ಅರಣ್ಯ ಸಮಿತಿಯ ಕಾರ್ಯದರ್ಶಿಗಳು ಅಧ್ಯಕ್ಷರು ಎಷ್ಟು ಜನ ಇದ್ದೀರಿ ಗೊತ್ತಿಲ್ಲ. ಪ್ರತಿ ಗ್ರಾಮ ಗ್ರಾಮಗಳಲ್ಲೂ ನಾವು ಬರ್ತೇವೆ. ಪ್ರತಿ ಗ್ರಾಮದಲ್ಲೂ ಗ್ರಾಮ ಅರಣ್ಯ ಸಮಿತಿಯ ಹಕ್ಕು ಸಮಿತಿಯ ಒಂದು ಇದ್ ಮಾಡ್ತೀವಿ, ಸಭೆ ಮಾಡ್ತೇವೆ. ಜನರು ಎಲ್ಲ ಮಾಹಿತಿ ಅದರಲ್ಲಿ ಇರಬೇಕು. ಪ್ರತಿಯೊಬ್ರು ಅದರಲ್ಲಿ ನೋಂದಾಯಿಸ್ಕೋಬೇಕು. ಗ್ರಾಮದವರು ಅವರವರ ದಾಖಲಾತಿ ಕೊಡ್ಬೇಕು, ಎಷ್ಟೆಷ್ಟು ಒತ್ತುವರಿ ಮಾಡಿದ್ರಿ ಏನು ಅನ್ನೋದು. ಅವನ್ನೆಲ್ಲ ಕೊಟ್ಟು ನಾವು ಸದನ ಸರ್ಕಾರಕ್ಕೆ ಕೊಡ್ತೇವೆ. ಜೊತೆಗೆ ನ್ಯಾಯಾಲಯಕ್ಕೆ ತಗೊಂಡು ಹೋಗ್ಬೇಕು. ಆ ನ್ಯಾಯಾಲಯಕ್ಕೆ ಹೋಗುವ ಫೀಸ್ ವಿಚಾರದಲ್ಲೂ ನೀವೆಲ್ಲ ಸಹಕಾರ ಕೊಡ್ಬೇಕು. ಜೊತೆಗೆ ಇವತ್ತಿಗೆ ಹೋರಾಟ ಮಾಡಿದ್ವಿ, ಮನೆಗೆ ಹೋದ್ವಿ ಅಂತ ವ್ಯವಹಾರ ಇಲ್ಲ. ನಿಮ್ಮ ಪ್ರತಿ ಗ್ರಾಮ ಗ್ರಾಮಕ್ಕೂ ನಾವು ಬರ್ತೇವೆ. ನಿಮ್ಮ ಗ್ರಾಮದಲ್ಲಿ ಯಾರು ಅರಣ್ಯ ಸಮಿತಿ ಅಧ್ಯಕ್ಷರು ಕಾರ್ಯದರ್ಶಿಗಳು ನೆಟ್ಟ ಕೆಲಸ ಮಾಡಲ್ಲ ಅಂದ್ರೆ ಅವ್ರನ್ನ ತೆಗೆದಾಕ್ತೀವಿ, ಬೇರೆಯವ್ರನ್ನ ತಗೊಂಡು.
ಅಲ್ಲ, ತೆಗೆದು ಹಾಕಿ ಬೇರೆ.
ಖಂಡಿತ ಯಾರು ಒಂದು ತಿಂಗಳಲ್ಲಿ ಕನಿಷ್ಠ ಒಂದ್ 2-3 ದಿವಸ ಊರಿಗಾಗಿ ಕೆಲಸ ಮಾಡ್ತೀನಿ ಅನ್ನೋರು ಬೇಕು ಬಿಟ್ರೆ ನನ್ನ ಸ್ವಾರ್ಥಕ್ಕಾಗಿ ಹೋರಾಟ ಮಾಡೋರು ಬೇಡ. ಆಯ್ತಾ? ಖಡಾಖಂಡಿತವಾಗಿ ಹೇಳ್ತೀನಿ, ನನ್ನ ಸ್ವಾರ್ಥಕ್ಕೆ ಎಲ್ಲವನ್ನು ಲೆಕ್ಕ ಹಾಕುವವರು ನಮಗ್ ಬೇಡ. ನೀವು ಜನರ ಪರವಾಗಿ ಒಂಚೂರು ಕೆಲಸ ಮಾಡ್ಬೇಕು ಅನ್ನೋ ಮನಸ್ಸಿದ್ದವ್ರು ಮುಂದೆ ಬನ್ನಿ. ಅದು ಎಲ್ಲರೂ ಸಿಗುತ್ತೇನ್ರಿ? ನಾನು ಒಂದೇ ಮಾತು ಹೇಳಿದೆ, ಹೊನ್ನಾಚಿ ಶ್ರೀಧರ್ ಅವರೇ, ಮಲೆನಾಡಲ್ಲಿ ಬರಗಳಿಲ್ದಿರ್ಬೇಕು.
ಅದಲ್ಲ ಮಟನ್ ಸಣ್ಣದಿದೆ ಕೊಡು.
ಈಗ ಮಾತಾಡ್ತಾ ಇರ್ಬೋದು, ಹಾರ್ಟ್ ಅಟ್ಯಾಕ್ ಆಗಿ ಹೋಗ್ಬೋದು. ನಾನು ಪ್ರತಿಯೊಬ್ಬರು ನಿರ್ಧಾರ ತಗೊಳ್ಳಿ, ನನ್ನ ಬದುಕು ನಶ್ವರ, ನಾನು ಶಾಶ್ವತವಾಗಿ ಈ ಭೂಮಿ ಮೇಲೆ ಇರಕ್ ಬಂದವನಲ್ಲ. ಇವತ್ತು ಪರಿಸರವಾದಿಗಳು ಅದನ್ನ ಹೇಳ್ತಾ ಇದ್ದೀನಿ, ಈ ಭೂಮಿ ಮೇಲೆ ಶಾಶ್ವತ ಯಾರು ಅಲ್ಲ. ಸುಮ್ಮನೆ ಜನರಿಗೆ ತೊಂದರೆ ಕೊಡ್ಬೇಡ್ರಿ. ಜನರು ಸಿಡದೆ ಇದ್ರೆ ಸರ್ಕಾರ ಉಳಿಸ್ತಾರೆ. ಒಬ್ಬೊಬ್ಬ ವ್ಯಕ್ತಿ ಯಾವ ಲೆಕ್ಕ ರೀ? ಇದನ್ನ ಹೇಳಲಿಕ್ಕೆ ಇಷ್ಟಪಡ್ತೇನೆ. ತಮ್ಮ ತಪ್ಪನ್ನ ತಿದ್ದುಕೊಳ್ಳೋಕೆ ಪ್ರತಿಯೊಬ್ಬರಿಗೂ ಅವಕಾಶ ಇದೆ. ಮಲೆನಾಡಿನ ಜನರ ಸಾಧನೆಯನ್ನ ಕೆಡುಕುವ ಕೆಲಸವನ್ನು ಯಾವ ಪರಿಸರವಾದಿ ಮಾಡಬಾರ್ದು. ಅದು ಎಲ್ಲಾ ಪರಿಸರವಾದಿಗಳಿಗೂ ಇದೊಂದು ಸಂದೇಶವನ್ನು ಈ ಸಂದರ್ಭದಲ್ಲಿ ಕೊಡ್ಲಿಕ್ಕೆ ಇಷ್ಟಪಡ್ತೇನೆ.
ಕೈ ಬತ್ತೆ ಹೋತೇನೋ, ಕೈ ಬತ್ತೆ ಹೋತೇನೋ.
ಮದಿಲ್ಲ, ಅವ್ರು ಕುತ್ಕೊಂಡಾಗ ಐಡಿಯಾ ಕರೆಕ್ಟ್ ಇತ್ತು ಹಿಡ್ಕಣ.
ಹಾಗೆ ಈ ಸರ್ಕಾರ ನಮ್ಮನ್ನ ಅಪರಾಧಿ ಸ್ಥಾನದಲ್ಲಿ ನಿಲ್ಲಿಸಿದೆ. ಯಾಕೆಂದ್ರೆ ಹೇಳ್ತಾ ಇದೆಯಲ್ಲ, ಯಾವ ಇದೇ ಕಂದಾಯ ಇಲಾಖೆಯವರು ಮಾಹಿತಿ ಕೊಡ್ಬೇಕಿತ್ತು ಯಾರಿಗೆ? ಫಾರೆಸ್ಟ್ ಇಲಾಖೆಯವರಿಗೆ 90ನೇ ಇಸ್ವಿ ನೋಟಿಫಿಕೇಶನ್ ಮಾಡುವಾಗ ಇವರು ಕೊಡ್ಲಿಲ್ಲ, ಅವ್ರು ತಗೋಬೇಕಾಗಿತ್ತು. ಅವ್ರು ಹೇಳ್ತಾರೆ ಏನ್ ಗೊತ್ತೇನು, ನಾವು ಮಾಡಿದ್ದಲ್ಲ, ಸ್ಪೆಷಲ್ AC ಮಾಡಿದ್ದು. ಇವ್ರು ಹೇಳ್ತಾರೆ ಸ್ಪೆಷಲ್ AC ಮಾಡಿದ್ದು, ನಮಗ್ ಸಂಬಂಧ ಇಲ್ಲ. ಈ ಸ್ಪೆಷಲ್ ಎಸಿನ ಎಲ್ಲಿ ಹುಡ್ಕೋಣ? ಅರಣ್ಯ ಸಂರಕ್ಷಣಾ ಕಚೇರಿ ಅಂತ ಶಿವಮೊಗ್ಗದಲ್ಲಿದೆ, ತುಂಬಾ ಜನರಿಗೆ ಗೊತ್ತಿರ್ಬೋದು. 3 ಜಿಲ್ಲೆಗೆ ಒಂದು ಅರಣ್ಯ ಸಂರಕ್ಷಣಾ ಕಚೇರಿ. 3 ಜಿಲ್ಲೆಗೆ ಇರೋ ಸಿಬ್ಬಂದಿಗಳು ಎಷ್ಟು ಗೊತ್ತೇನ? 6 ಜನ ಸಿಬ್ಬಂದಿಗಳಿದ್ದಾರೆ. 3 ಜಿಲ್ಲೆಯ ಅರಣ್ಯ ಸಂರಕ್ಷಣಾಧಿಕಾರಿಗಳು 3 ಜಿಲ್ಲೆಗೆ ಸಂಬಂಧಪಟ್ಟವರು 6-7 ಸಿಬ್ಬಂದಿಗಳನ್ನು ಇಟ್ಕೊಂಡು ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿದ್ದಾರೆ ಇವರು. ಪಟ್ಟೆ ಬಾಬಾ ಕಡೆಯಿಂದ ಯಾರು ಬಂದಿರ್ಬೋದು. ಪಟ್ಟೆ ಬಾಲಪ್ಪ ಸರ್ಕಲ್ ಇರುವ ಅಷ್ಟು ಮನೆಗಳು, 45-50 ವರ್ಷದ ತೆಂಗಿನ ಮರಗಳು, ಪ್ರತಿ ಮನೆಯು ಫಾರೆಸ್ಟ್ ಇದರಲ್ಲಿದೆ. ಪ್ರತಿ ಗ್ರಾಮದಲ್ಲೂ ಸಮೇತ 500ರಿಂದ 400ರಿಂದ 500 ಮನೆಗಳು ಇವತ್ತು ಹಕ್ಕುಪತ್ರ ಕೊಟ್ಟಿಲ್ಲ, ಫಾರೆಸ್ಟ್ ಜಾಗದಲ್ಲಿದೆ. ಯಾಕೆ ಹಕ್ಕುಪತ್ರ ಕೊಡಕ್ಕಾಗ್ತಿಲ್ಲ? ಹಾಗಾದ್ರೆ ಅಲ್ಲಿ ಮನೆ ಇರ್ಲಿಲ್ವಾ? ಅರಣ್ಯ ಇಲಾಖೆಯವರು ಅದನ್ನ ನೋಡ್ಕೋಬೇಕಾಗಿತ್ತು, ಸ್ಥಳ ಇನ್ಸ್ಪೆಕ್ಷನ್ ಮಾಡಿ ಇವ್ರು ಮಾಡ್ಬೇಕಾಗಿತ್ತು. ಅದನ್ನ ಬಿಟ್ಟು ಇವ್ರು ಮನ್ಸು ಬಂದಂಗೆ ಆಫೀಸಲ್ಲಿ ಕೂತ್ಕೊಂಡು ಮಾಡಿದ್ದಕ್ಕೆ ನಾವು ಹೊಣೆ ಆಗ್ಲಿಕ್ಕಾಗುತ್ತೆ? ಸರ್ಕಾರಕ್ಕೆ ಇದನ್ನ ಗಮನ ತರ್ಬೇಕು ತಾನೆ. ಈ ರೀತಿ ಗಮನಕ್ಕೆ ತರುವಂತ ಕೆಲಸವನ್ನ ನಾವು ಈ ಸಂದರ್ಭದಲ್ಲಿ ಮಾಡಬೇಕಾಗಿದೆ. ಎಲ್ಲ ವಿಚಾರವನ್ನ ತಮ್ಮ ಗಮನಕ್ಕೆ ತಂದಿದ್ದೀವಿ. ನಂತರದಲ್ಲಿ ಕೊನೆಯಲ್ಲಿ ನಾವೇನು ಮನವಿ ಪತ್ರ ಕೊಡ್ತೀವಿ ಅದನ್ನು ಸಮೇತ ಓದಿ ಹೇಳ್ತೇವೆ. ಈಗ ಶ್ರೀಕರ್ ಅವರೆಲ್ಲೋದ್ರು? ರವೀಂದ್ರ ಅವರು ಒಂದು 5 ನಿಮಿಷ ಮಾತಾಡ್ಬೇಕು. ನಮ್ಮ ರೈತ ಸಂಘದವರು ಮಾಸ್ತಿಕಟ್ಟೆ ರವೀಂದ್ರ ಅವರು 5 ನಿಮಿಷ ಮಾತಾಡ್ಬೇಕು ಅಂತ.